Hi guys, welcome back to my channel. This is Monday vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಮ್ಮ ದಿಯಾ ಬೆಳಬೆಳಗ್ಗೆ ಎದ್ಬಿಟ್ಟು ತಿಂಡಿ ತಿಂದು ಮೊಸರನ್ನ ತಿಂತಾ ಇದ್ದಾರೆ. ಸೊ ಮೊಸರು ಅಂದರೆ ತುಂಬಾ ಇಷ್ಟ. ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ತಿಂತಾಳೆ ಯಾವಾಗಲೂ ಕೂಡ. ಆನಂತರ ಫ್ರೆಶ್ ಅಪ್ ಆಗಿ ವಾಕ್ ಮಾಡ್ತಿದ್ರು ಮೇಡಮ್. ಯಾಕೆಂತಂದರೆ ಮಳೆ ಬರೋ ರೀತಿ ಆಗಿತ್ತು. ಸೊ ನಾನು ಹೊರಗಡೆ ಡೋರ್ ಓಪನ್ ಮಾಡ್ಕೊಂಡು ನೋಡೋಣ ಅಂತ ಬಂದೆ. ಸೊ ತುಂಬ ಸ್ವಲ್ಪ ಮಳೆ ಆಯಿತು ಅಂತಂದರೆ ತೀರಾ ಜಾಸ್ತಿ ತೀರಾ ಕಡಿಮೆ ಅನ್ನೋ ರೀತಿಯೂ ಇಲ್ಲ. ಸೊ ಆ ರೀತಿ ಮಳೆ ಆಯಿತು. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತ ಸೊಪ್ಪಿತ್ತು. ಸೊ ಹಾಗಾಗಿ ಸಬ್ಬಸಿಗೆ ಸೊಪ್ಪಿಂದು ಬಸ್ಸಾಂಬಾರು ಮಾಡೋಣ. ಯಾಕೆ ಅಂತ ಅಂದರೆ ನಮ್ಮ ಮನೆಯವ್ರಿಗೆ ಬಸ್ಸಾರು ಅಂತ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅದನ್ನೇ ಮಾಡಿಬಿಡೋಣ ಅಂತ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಿದ್ದೆ. ಇಲ್ಲೇನಂದರೆ ಈ ಸಬ್ಬಸಿಗೆ ಸೊಪ್ಪನ್ನು ಗದ್ದೆ ಮಣ್ಣಲ್ಲಿ ಬೆಳೆಯೋದಕ್ಕಿಂತ ಹೊಲದ ಮಣ್ಣಲ್ಲಿ ಬೆಳೆದ್ರೆ ಘಮ ಘಮ ಅಂತ ಅನ್ನೋದೇ ಇಲ್ಲ. ಸೊ ಗದ್ದೆ ಮಣ್ಣಲ್ಲಿ ಬೆಳೆದ್ರೆ ಏನಾಗುತ್ತೆ, ಸೊಪ್ಪು ತುಂಬಾ ಘಮಗುಡ್ತಾ ಇರುತ್ತೆ. ಜೊತೆಗೆ ಸಬ್ಬಸಿಗೆ ಸೊಪ್ಪು bassamber ಆಗಿರ್ಬೋದು, ಜೊತೆಗೆ ಬೋಂಡ ಆಗಿರ್ಬೋದು, ಯಾವುದಕ್ಕೆ ಕೂಡ ಯೂಸ್ ಮಾಡಿದ್ರು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಮೊದಲನೇದಾಗಿ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆನಂತರ ಒಂದು ಚೊಂಬು ನೀರು ಹಾಕ್ಬಿಟ್ಟು ತೊಗರಿಬೇಳೆ ಅಂತ ಅಂದರೆ ಮನೇಲಿ ಎಷ್ಟು ಜನ ಇರ್ತಾರೆ, ಸೊ ಎಷ್ಟು ಕಾಳು ಮಾಡ್ತೀವಿ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ಒಂದು 3 ಹಿಡಿಯೋಷ್ಟು ಹಾಕಿದ್ದೀನಿ ಅಂತ ಅಂದ್ಕೊಳ್ಳಿ. ಸೊ ಅದನ್ನು ನೀಟಾಗಿ ಒಂದು 2 ಸಲ ವಾಶ್ ಮಾಡಿಬಿಟ್ಟು ಹಾಕಿ ಆನಂತರ ಸೊಪ್ಪನ್ನು ಕೂಡ ನೀಟಾಗಿ ವಾಶ್ ಮಾಡಿ, ಸೊಪ್ಪನ್ನು ಮೇಯ್ನ್ ಏನಂದರೆ ಮಣ್ಣು ಜಾಸ್ತಿ ಅಂಟಿರುತ್ತೆ ಅಲ್ವಾ, ಸೊ ಹಾಗಾಗಿ ಅದನ್ನು ಕೂಡ 2ರಿಂದ 3 ಸಲ ವಾಶ್ ಮಾಡಿ ಒಂದು ವಿಷಲ್ ಕೂಗಿಸ್ಕೊಳ್ತೀನಿ ಅಷ್ಟೇ. ಏಕೆಂತಂದರೆ ಪಾಯಸ ಆಗಿಬಿಡುತ್ತೆ, ಅಂಗಡಿ ಬೇಳೆ ಆಗಿರೋದ್ರಿಂದ ಏನಾಗುತ್ತೆ ಜಾಸ್ತಿ ಬೆಂದ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡ್ತೀನಿ, ಒಂದು ವಿಷಲ್ ಆದಮೇಲೆ ಒಂದು 3/4% ಬಿಟ್ಟು ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಅದು ವಿಷಲನ್ನು ಮತ್ತೆ ರಿಮೂವ್ ಮಾಡಿಬಿಡ್ತೀನಿ, ಎತ್ತಿಬಿಡ್ತೀನಿ. ಸೊ ಆವಾಗ ಪರ್ಫೆಕ್ಟಾಗಿ ಕಾಳು ಬೆಂದಿರುತ್ತೆ. ಇಲ್ಲಿ ಸಾಂಬಾರಿಗೆ ನಾವು ಮೇಯ್ನ್ ಏನು ರುಚಿ ಬರೋದಕ್ಕೆ ಕಾರಣ ಅಂತ ಅಂದರೆ ಮೇಯ್ನ್ ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಬೆಂದಿರುವಂತಹ ಸೊಪ್ಪನ್ನು ಎಲ್ಲನೂ ಕೂಡ ನಾವು ತಗೊಂಡು ಆರಿಡಬೇಕಾಗುತ್ತೆ. ಸೊ ರುಬ್ಬೋದಕ್ಕೆ ಅಂತ ಸಪ್ರೇಟಾಗಿ ಅದನ್ನು ಆರಿಡೋದಕ್ಕೆ ಇಟ್ಬಿಟ್ಟು ಆನಂತರ ಇಲ್ಲಿ ಕಾಳಿಗೆ ಒಗ್ಗರಣೆ ಹಾಕ್ತಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕಿಬಿಟ್ಟು ಆನಂತರ ಅದನ್ನು ಬಾಡಿಸಿ ಆದಮೇಲೆ ಕಾಳನ್ನು ಹಾಕಿ ಸ್ವಲ್ಪ ಕಾಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಏನಾದರೂ ನೀರಿನ ಅಂಶ ಇದ್ದರೆ ಸೊ ಅದು ಡ್ರೈ ಆಗೋವರೆಗೂ ಫ್ರೈ ಮಾಡಿಬಿಟ್ರೆ ಆಯಿತು. ಇನ್ನು ನಾನಿಲ್ಲಿ ಸಾಂಬಾರಿಗೆ ರುಬ್ಬೋದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ, ಸಾಂಬಾರು ಪೌಡರು, ಖಾರದ ಪುಡಿ, ಜೊತೆಗೆ ಜೀರಿಗೆ ಮತ್ತು ಹಾರಿಟ್ಟಂತಹ ಕಾಳು ಬೇಳೆ ಏನಿತ್ತು ಸೊಪ್ಪು ಬೇಳೆ, ಸೊ ಅದು ಆನಂತರ ಇಲ್ಲಿ ಹುಣಸೆ ಹಣ್ಣನ್ನು ಆಲ್ರೆಡಿ ನೆನೆಯೋದಕ್ಕೆ ಇಟ್ಬಿಟ್ಟಿದ್ದೀನಿ. ಸೊ ಅದನ್ನು ರುಬ್ಬಿ ಆದಮೇಲೆ ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ ಬೇಕಿದ್ದರೆ ಮತ್ತೊಮ್ಮೆ ಹಾಕ್ಕೊಳ್ಳಿ, ಕರಿಬೇವು, ಈರುಳ್ಳಿಯನ್ನು ಹಾಕ್ಬಿಟ್ಟು ಅದು ಬಾಡಿದ ನಂತರ ಸಪ್ರೇಟ್ ಏನು ನೀರು ತೆಗೆದಿಟ್ಟಿದ್ವಿ ಅಲ್ವ, ಸೊ ಅದನ್ನು ಹಾಕ್ಬಿಟ್ಟು ರುಬ್ಬಿರುವಂತಹ ಖಾರನ 2 ಸಲ ರುಬ್ಕೋಬೇಕಾಗುತ್ತೆ, ಒಂದೇ ಸಲ ರುಬ್ಬೋದಕ್ಕಾಗೋದಿಲ್ಲ. ಸೊ ಸೊಪ್ಪನ್ನು ಜಾಸ್ತಿ ರುಬ್ಬಿದ್ರೆ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಆನಂತರ ಇಲ್ಲಿ ಹುಣಸೆ ಹಣ್ಣಿನ ರಸನ ನಾನು ಹುಣಸೆ ಹಣ್ಣನ್ನು ಅದಕ್ಕೆ ಮಿಕ್ಸ್ ಮಾಡೋದಿಲ್ಲ, ಯಾಕೆಂತಂದರೆ ಮಿಕ್ಸ್ ಮಾಡಿದ್ರೆ ಒಂದು ಸಲ ಜಾಸ್ತಿ ಹುಳಿ ಆಗುತ್ತೆ, ಒಂದು ಸಲ ಕಡಿಮೆ ಹುಳಿ ಆಗುತ್ತೆ. ಹಾಗಾಗಿ ನೆನೆ ಹಾಕಿ ನಾವೇನು ಮಾಡಿ ರಸ ಬಿಟ್ಕೊಂಡ್ರೆ ನಮಗೆ ಯಾವ ರೀತಿ ರುಚಿ ಎಷ್ಟು ಬೇಕೋ ಅಷ್ಟನ್ನು ಬಿಟ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಉಪ್ಪನ್ನು ಹಾಕಿ ಕುದಿಸ್ಕೊಂಡ್ರೆ ಇಲ್ಲಿ ಕಂಪ್ಲೀಟಾಗಿ bassamber ರೆಡಿ ಆಗುತ್ತೆ. ಇದಕ್ಕೆ ಏನಂದರೆ ನಾನು ಈರುಳ್ಳಿಯನ್ನು ಕೆಂಡದಲ್ಲಿ ಸುಟ್ಕೊಂಡಿದ್ದೀನಿ. ಒಂದ್ಸಲ ನೀವು ಕೂಡ ಈ ರೀತಿ ಟ್ರೈ ಮಾಡಿ ನೋಡಿ. ಆನಂತರ ಮಧ್ಯಾಹ್ನನೂ ಕೂಡ ಇನ್ನೂ ಮಳೆ ಬರ್ತಾನೆ ಇತ್ತು, ಒಂದ್ಸಲ ಬರ್ತಿತ್ತು, ಒಂದ್ಸಲ ನಿಲ್ತಿತ್ತು. ಸೊ ನೋಡೋದಕ್ಕೆ ಒಂಥರ ಚಂದ. ಆನಂತರ ನಮ್ಮ ದಿಯಾ ಮೇಡಮ್ಮು ಇಲ್ಲಿ ಟಿವಿಲಿ ಭರತನಾಟ್ಯ ಬರ್ತಾಯಿತ್ತು. ಸೊ ಹಾಗಾಗಿ ಅವರು ಕೂಡ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ರು. ಸೊ ಸ್ವಲ್ಪ ಡ್ಯಾನ್ಸ್ ಹುಚ್ಚು ಜಾಸ್ತಿ, ಟಿವಿಲಿ ಏನು ಡ್ಯಾನ್ಸ್ ಬರ್ತಿರುತ್ತೆ ಸೊ ಅದನ್ನು ನೋಡಿಕೊಂಡು ಡ್ಯಾನ್ಸ್ ಮಾಡ್ತಿರ್ತಾಳೆ. ಸೊ ಅವ್ರಿಗೆ ಯಾವುದು ಕಾನ್ಸಂಟ್ರೇಷನ್ ಇರುತ್ತೆ, ಸೊ ಅದು ಸಾಂಗು ಮತ್ತು ಡ್ಯಾನ್ಸ್ ಅಂದರೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ. ಹಾಗಾಗಿ ಕಾಲು ಕೈ ಎಲ್ಲ ಆಡಿಸ್ಕೊಂಡು ತಿರ್ಗೋದಾಗಿರ್ಬೋದು ಎಲ್ಲನೂ ಕೂಡ ಮಾಡ್ತಿದ್ಲು. ಆನಂತರ ಆಲ್ರೆಡಿ ಒಂದು 4 ಗಂಟೆ ಆಗೋಗ್ಬಿಟ್ಟಿತ್ತು. ತೋಷಿತ್ತು ಇನ್ನೇನು ಮನೆಗೆ ಬರ್ತಾನೆ, ಸೊ ಅಷ್ಟರಲ್ಲಿ ಏನಾದರೂ ತಿಂಡಿ ಮಾಡಬೇಕು ಸ್ನ್ಯಾಕ್ಸ ಅಂತ ಅಂದ್ಕೊಂಡು ಪಡ್ಡು ಮಾಡೋಣ, ಜಾಸ್ತಿ ದಿನ ಆಗಿತ್ತು ಅಂತ ಇಲ್ಲಿ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ, ಹಸಿರುಮೆಣ್ಸಿನ್ಕಾಯಿ, ಕ್ಯಾರೆಟು, ಸಬ್ಬಸಿಗೆ ಸೊಪ್ಪಿತ್ತಲ್ವ, ಸೊ ಹಾಗಾಗಿ ಅದನ್ನು ಕೂಡ ಸಪ್ರೇಟ್ ತೆಗೆದಿಟ್ಟಿದ್ದೆ. ಅದು ಅಕ್ಕಿ ಹಿಟ್ಟು ಎಲ್ಲ ಹಾಕ್ಕೊಂಡು ಆನಂತರ ಪಡ್ಡುದು ಏನಿರುತ್ತೆ ಪ್ಲೇಟು, ಸೊ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಬಿಟ್ಟು ಅದಕ್ಕೆ ಪಡ್ಡು ಹಿಟ್ಟು ಏನು ರೆಡಿ ಮಾಡಿದ್ದೆ ಅಲ್ವ, ಸೊ ಅದನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಅದ್ರ ಮೇಲೆ ಬೇಕಿದ್ದರೆ ಎಣ್ಣೆನ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಎಣ್ಣೆ ಇಲ್ದಲೇ ಮಾಡ್ಬೋದು, ನಾನ್ ಸ್ಟಿಕ್ ಆಗಿರೋದ್ರಿಂದ ಎಣ್ಣೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ನಾವು ಅತಿ ಹೆಚ್ಚು ಹೈ ಫ್ಲೇಮ್ ಇಟ್ಬಿಟ್ರೆ ಏನಾಗುತ್ತೆ, ಬೇಗ ಹೊತ್ಕೊಂಬರುತ್ತೆ, ಮಧ್ಯೆ ಬೆಂದಿರೋದಿಲ್ಲ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮನ್ನು ಇಟ್ಕೊಂಡು ಬೇಯಿಸ್ಕೊಂಡ್ರೇ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಏಕೆಂದರೆ ಸಪ್ರೇಟ್ ಅಕ್ಕಿ ಹಿಟ್ಟು ಬೇರೆ ಹಾಕಿರ್ತೀವಿ ಅಲ್ವ, ಸೊ ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಡಲೆ ಚಟ್ನಿ, ಕಾಯಿ ಚಟ್ನಿ ಯಾವುದಾದ್ರೂ ಆಯಿತು, ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಆಹಾ ಅನ್ನೋ ರೀತಿ ಇರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ತೋಷಿತ್ಗೆ ಇವಾಗ ಆಲ್ಮೋಸ್ಟು ದೋಸೆ ಕೇಳ್ತಿದ್ರು. ಸೊ ಇವಾಗ ಏನು ಮಾಡ್ತಾರೆ, ಪಡ್ಡು ಇದ್ದರೆ ಸಾಕು ಅಂತ ಬೇಗ ಪಡ್ಡು ಮಾಡಿಕೊಟ್ಬಿಡು ಅಂತ ಅಂತಾರೆ. ಸೊ ಆನಂತರ ಅವನು ಎಲ್ಲ ಫ್ರೆಶ್ ಅಪ್ ಆಗಿ ಸ್ಕೂಲಿಂದ ಬಂದು ಎಲ್ಲನೂ ಕೂಡ ಮುಖ ಕೈಕಾಲೆಲ್ಲ ತೊಳೆದಾದ್ಮೇಲೆ ತಿನ್ನೋದಕ್ಕೆ ಅಂತ ಹಾಕ್ಕೊಟ್ಟೆ. ಸೊ ಈ ಒಂದು ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow.